ಏನ್ ಹೇಳ್ದೆ? ನಿನ್ನ ಕೊಡ ತೂತ ಬೀಳುತ್ತ, ಹುಷಾರಿ.
ತಿಳಿತಿಲ್ಲ ನಿನಗ ಏನ್ ಹೇಳ್ತಾರ ಅವ್ರ ಗೌಡ್ರು? ಅದು ಪ್ಲಾಸ್ಟಿಕ್ ತೂತ್ ಕೆಡುತ್ತಾರ. ಅದ ನೀ ಏನ್ರ ಹಿತ್ತಾಳಿ ತಂದಿದ್ದಿ, ಅದಕ್ಕ ಅವ ಹೆಸರು ಹಾಕಿ ಕೊಡ್ತಿದ್ದ ಗೌಡ.
ಅಂದ್ರೆ ಏನ್ಲೇ, ನಾನ್ ಏನ್ ಬಾಂಡ್ಯಕ್ಕೆ ಹೆಸರು ಹಾಕೋನ್ ಮಾಡಿದೆ ಅನ್ಲೇ? ಹೇಳು, ಓಣ್ಯಾಗ ಬೋಗುಣಿ ಗೀಗುಣಿ ಇದ್ರ ತೊಂಬ ಅಂತ ಹೇಳು, ಹೆಸರು ಹಾಕಿ ಕೊಡ್ತೀನಿ. ನಿನ್ನವನು ನಿನ್ನೇನು 2 ದಿನ ಬಿಟ್ಟಿನಿ ಬಿಟ್ಟಿನಿ, ಅಲ್ಲೇ ಏನೋ ಪರ್ಕ್ ಆಗಿ ಬಂದಿಲ್ಲ.
ನಾನ್ರಿ? ಅದು ನಿಮಗ್ರಿ?
ಹಾ, ನಮಗ್ರಿ. ಹೆಚ್ಚು ಕಮ್ಮ ಆದ್ರು ನಮಗರಿ.
ಇದು ಖಾಲಿ ಕೊಡ ಅಲ್ಲ, ತುಂಬ್ಕೊಂಡ್ ಬಂದ್ಮೇಲೆ ಮಾತಾಡ್ತೀನಿ, ನೀವ್ ಇಲ್ಲೇ ಕುಂದ್ರಿ.
ಈಕೆ ಏನಲ್ಲೇ ನಮಗ ಎದುರು ಮಾತು ಕೊಟ್ಟು ಹೋದ್ಲು.
ಹ್ಞೂನ್ರಿ.
ತುಂಬಿಕೊಂಡು ಬರ್ತೀನಿ, ಅಲ್ಲಿವರೆಗೂ ಇಲ್ಲೇ ಕುಂದ್ರಿ ಅಂದ್ಲಿಕ್ಕಿ.
ಕುಂದ್ರನ್ ತಗೋರಿ, ಆಕಿಗೇನ್ ಹೆದರ್ತೀವ ನನ್ನ? ನಾವು ಊರಾಗ ಗನ ತಿಂಡಿ ಮಕ್ಳ, ಆಕಿ ಏನ್ ಬಂದ್ ಮಾತಾಡ್ತಾಳ ನೋಡೇ ಹೋಗುನಂತ.
ಒಂದ್ ರೊಟ್ಟಿ ತಿಂದು ಬರ್ಲೇನು?
ಏ, ಆಕಿ ಬರೋ ಮಟ್ಟ ಒಟ್ಟ ಹೊಟ್ಟಿ ಕೂಳಿಲ್ಲ ನೀರಿಲ್ಲ, ಸತ್ ನಾಯಿ ಕುಂತಂಗ್ ಕುಂದ್ರಬೇಕ್ ನೀವ್ ಇಲ್ಲಿ.
ಲೇ, ನಾನು ಹೊಟ್ಟೆ ಹಸ್ತದ, ಕೈ ಬಿಡುಲೇ.
ಏ, ದಿವ್ಸ ತಿಂದ ತಿಂತೀರಿ, ದಿವ್ಸ ಒಗದ ಒಗಿತೀರಿ, ಅದ್ರಾಗ ಏನೈತಿ? ಇವತ್ ಅಕ್ಕಿ ಬರ್ಲಿ, ಅಕ್ಕಿ ಹೆಂಗ್ ಮಾತಾಡ್ತಾಳ, ಅಕ್ಕಿ ಹೆಂಗ್ ಚಪ್ಪಲ್ಲಿ ಹೊಡಿತಾಳ ನೋಡ್ಬೇಕ್ ನಾ ನಿಮಗ.
ನಿನ್ನವನ ಆಕೆ ಏನ್ ಚಪ್ಪಲೆ ಹೊಡಿತೀನಿ ಅಂದಾಳ ಅಂದೆ ಅಂದ್ರೆ ಕರೆದು ಹೊಡಸ್ಬೇಕಂತ ಮಾಡಿದ್ಯ ಏನ?
ಪಾತ್ರಿ ಕೋರ್ಸ್ನಾಗ ಬಂದ್ಬಿಡ್ತ್ರಿ.
ಯವ್ವೋ, ನೀ ಯಾಕೋ ನನ್ಗೆ ಹೊಡ್ಸಂಗ ಕಾಣ್ತೀನಿ. ನಾ ಒಂಜರ ನಾಷ್ಟ ಮಾಡಿ ಬರ್ತೀನಿ.
ಏ, ನಾಷ್ಟಾ ಗೀಷ್ಟ ಕ್ಯಾಬಿನ ಆಜ್ ಏಕ್ ದಿನ ಉಪವಾಸ ಹೈ. ನೀವ್ ಇಲ್ಲೇ ಕುಂದ್ರಬೇಕು. ಹೋಗೋರು ಬರೋರು ನಿಮ್ ಮುಸುಡಿಗೆ ಹೆಂಗ್ ಉಗುಳ್ತಾರ ನಾ ನಿಂತು ನೋಡವ್ ಇವತ್ತ. ಏ, ಸುಮ್ ಸಾವ್ಕಾರ ಬಂದ್ರು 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 ಬಂದ್ರು.
ಏನ್ ಮಾಡ್ಲಿ?
ಆಕಿ ಏನ್ ಮಾತಾಡ್ತಾಳ ನೋಡಮ್ ಅಂತ ಅಂದ್ನಲ್ರಿ.
ನಾ ಒಂದ್ ರೊಟ್ಟಿ ತಿಂದು ಬರ್ತೀನಿ ಸುಮ್ಮನೆ.
ಏ, ಖಾಲಿ ಇದ್ದಾಗ ಏನು ಮಾಡಕ್ ಆಗಿಲ್ಲ ಅಕ್ಕಿಗೆ, ತುಂಬ್ಕೊಂಡ್ ಬಂದಾಗ ಏನ್ ಮಾಡ್ತಾಳ್ರಿ ಅಕ್ಕಿನ? ನೀವ್ ಸುಮ್ ಕುಂದ್ರ ಹೇಳ್ತೀನಿ ನೋಡಮ್ಮ. ಏನ ಬೋರಂಗಿ, ಆಗಳ ತುಂಬ್ಕೊಂಡ್ ಬಂದ್ಮ್ಯಾಗ ಏನೋ ಮಾಡ್ತೀನಿ ಅಂದಲ್ಲ, ಯಾಕ ಸುಮ್ನ ಹೊಂಟಿಲ್ಲ? ಏನು ಮಾಡಕ್ ತಾಕತ್ತ ಇಲ್ಲ ನಿನ್ನ ಹತ್ರ? ಮಾತಾಡ, ದಮ್ ಇದ್ರ ನಮ್ ಸಾವ್ಕಾರ ಮುಂದ್ ಮಾತಾಡ, ಬೋರಂಗಿ ಮಾತಾಡ.
ಮಾತಾಡ್ತೀನೋ ಮಾತಾಡ್ತೀನಿ, ಮಾತಾಡಕ ಬಂದೀನಿ. ಏನೋ ನಿಂದು?
ಏನ್ರಿ ಸಾವ್ಕಾರ, ಹೆಂಗ್ ಬೇಕಾದಂಗ ಮಾತಾಡ್ತಾಳಲ್ಲ ಆಕಿ? ಏನ್ ಆಟ ಹಚ್ಚೇನ? ನಮ್ ಸಾವ್ಕಾರ ಅಂದ್ರ ಏನಂತ ತಿಳ್ಕೊಂಡಿ? ಹೋಗುವಾಗ ಬರುವಾಗ ಸರಳ ನಮಸ್ಕಾರ ಮಾಡಿ ಹೋಗ್ಬೇಕು. ಈ ಊರಾಗ ಅವಂದಾದದ್ದು ಒಂದು ನಳ ಐತಿ, ಆ ನಳದಾಗ ನೀರ್ ತುಂಬ್ಕೊಂಡು ಹೋಗ್ಬೇಕು, ತುಂಬ್ಕೊಂಡ್ ಬರ್ಬೇಕು, ತಿಳಿತಾ?
ಏ ಹುಚ್ಚ ನನ್ನ ಮಗನ, ಸುಮ್ಮ ಹೊಂಟಾಳ, ಹೋಗ್ಲಿ ಬಿಡುಲೇ ಅಪ್ಪ. ಮತ್ ಯಾಕ ಕೆಣಿಕೆ ಅವನು ಅವನು ಹೊಡಿಸ್ಕೊಳ್ಳುದಿಲಿ?
ಏ ಇಲಿ ಮರಿ ಅಂತವ್ನ, ನನ್ನ ಮಾಡ್ಕೊಂಡ ಗಂಡಗೆ ನನ್ ಹೆದ್ರಿಲ್ಲ ಅಂದ್ರ ನೀ ಯಾಕ್ ಗಿಡ ತಪ್ಲು?
ಏನ್ರಿ ಸಾವ್ಕಾರ, ನಮಗ ಮಾತಿಗೊಮ್ಮೆ ಮಿಲಿ ಎಲಿ ಮರಿ ಅನ್ನಕತ್ತಾಳಲ್ಲ, ಈ ಏನಂತ ಕೇಳಿಸ್ಕೊಂಡ್ರೇನು?
ನಾ ಮೊದಲ ಹೇಳಿದ್ನಲ್ಲಪ್ಪ, ಈ ಹೆಣ್ಮಕ್ಳು ಸುದ್ದಿಗೆ ಹೋಗಂಗಿಲ್ಲ ಅಂತೇಳಿ.
ಹಂಗಂದ್ರ ಹೆಂಗ್ರಿ? ನೀವ್ ಒಬ್ರು ಇರೋದಕ್ಕ ನನಗ್ ಸ್ವಲ್ಪ ತಾಕತ್ತು.
ಅಂದ್ರೆ ನಿನ್ನವನು ಹೆಣ್ಮಕ್ಳು ಹೊಡಿತಾರ್ಲಿ ತಾಕತ್ ಅಂತೀಯಲ್ಲ, ಇನ್ನ ದಾರ್ಯಾಗ ಹೋಗು ಗಂಡಸರ್ನ ಕೆಣಕು, ಅವ್ರ ಜೋಡಿ ಗುದ್ದಾಡ್ಬೋದು, ಆದ್ರೆ ಹೆಣ್ಮಕ್ಳು ಜೋಡಿ ಗುದ್ದಾಡೋದು ಬ್ಯಾಡಪ್ಪ.
ಅಂದ್ರ ಇದ್ರಾಗ ನಿಮ್ದೇನು ಇಲ್ಲ ಅಂತೀರೇನು?
ನಾ ಹೆಣ್ಮಕ್ಳ ಬಗ್ಗೆ
ಏ ನೀವು ಸುಮ್ಮರಿ, ನಾನು ಸ್ವಲ್ಪ ಜಾಡಿಸ್ ನೋಡಿದೆ, ಏನ್ ಅಳ್ಳಾಡ್ತಾಳಂತ. ಏನ್ ಅಳ್ಳಾಡುವಳ, ನಾ ಎಲ್ಲ ಮಾತಾಡ್ ಸುಮ್ಮ. ಏ ಯಾಕ ಬಾಳ ಮಾತಾಡ್ತಿಲ್ಲ? ಸಾವ್ಕಾರ ಅಂದ್ರೆ ಏನ್ ಕಿಮ್ಮತ್ತಿಲ್ಲ, ಅವ ಸಿಂಹ ಇದ್ದಂಗ, ನಾನು ಹುಲಿ ಇದ್ದಂಗ.
ಹಾ,
ನೋಡು ಸಾವ್ಕಾರ, ಯಾರಿಗನ ಹೆದರ್ಸ್ದಂಗ ನನಗ್ ಹೆದರ್ಸಿ ಮುಂದಿನ ಆಟನೇ ಬೇರೆ ಐತಿ.
ಇದು ಏನ್ಲಿ ಪುಲ್ಲಿಂಗ ಐತೆ ಸ್ತ್ರೀಲಿಂಗ ಐತೆ?
ಯಾಕಂತೀರಿ?
ನಮ್ಮ ಎದುರುಗಡೆನೆ ನಿಂತು ಸೊಡ್ಡು ಹೊಡೆದು ಹೋಗ್ತಾಳಂದ್ರೆ ಹೆಂಗ್ ಒಲೆ ಇದು?
ನೋಡ್ರಿ,
ಗೌಡನ ಡಿಮಾಂಡ್ ಎಲ್ಲಿಗೆ ಬಂತು ಒಲೆ?
ಈಗ ಗೊತ್ತಾಗತೈತ್ರಿ ನೀವು ಡಿಮ್ಯಾಂಡ್ ಏನಂತ ನನಗ.
ಹಾ,
ಆದ್ರೂ ನೋಡ್ರಿ, ನಾನು ಎಂತೆಂತ ನೋಡಿನಿ, ಇಂಥದ್ ಒಟ್ಟ ನೋಡಿದ್ದೇ ಇಲ್ಲ ಒಟ್ಟ.
ಅದಕ್ಕ ಮೊದ್ಲ ಹೇಳಿದೆ ನಿನ್ನವನು ಹೆಂಗಸರು ಉಸಾಪರಿಗೆ ಹೋಗುದು ಬ್ಯಾಡ ಹೋಗುದು ಬ್ಯಾಡ ಅಂದ್ರೆ ಎಲ್ಲಿ ಕೇಳ್ತೀನಿ ನನ್ನ ಮಾತು? ನಮಗ ಎದುರುಗಡೆನ ನಿನ್ನವನು ಒಡ್ಸಂಗ ಮಾಡಿ ಇಟ್ಟು ಆದಿ ಅಲ್ಲಲೇ.
ಏ ನಾ ಮಿಟ್ಟಕ್ಲಾಡಿ, ನಮ್ ಸಾವ್ಕಾರ್ಗೆ ಸಡ್ಡ ಹೊಡೆದ ಹೋಗ್ತೀಯ? ಇನ್ 8 ದಿವಸದಾಗ ನೀನ್ ನೋಡ್ಕೊಳ್ಳಿಲ್ಲ, ನನ್ನ ಹೆಸರು ಏನಾಯ್ತಲ್ರಿ?
ನನಗೇನ್ ಗೊತ್ತು ಅಲೆ?
ಏ ಹುಲಿ ರೀ ಹುಲಿ.
ಹಾ, ನೀ ಹುಲಿ ನಾ ಸಿಂಹ.
ಮತ್ತೆ
ಚಪ್ಪಲೆ ಹೊಡಿಸ್ಕೊಳಕ್ ನಾವು 1 ನಂಬರ್ ಅದೀವ ನಾವು. ನಡಿ ನಡಿ, ಹೊಟ್ಟೆ ಹಸ್ತದ, 2 ತಾಸಾತು ತಿನ್ನುದು ತಿನ್ನುದು ಅನ್ಕೊಂತಾನ ಇಲ್ಲೇ ನಿಂತೀವಿ.
ಹೌದೌದೌದು, ಮೊದಲ ನೀವು ಸುವರ್ ಪೇಷಂಟ್.
ಏ ನಿನ್ನವನ ಸುವರ್ ಅಲ್ಲಲ್ಲಿ ಸುಗರ್ ಪೇಷಂಟ್ ಅನ್ನು.
ಅದ ಪೇಮೆಂಟ್.
ಇದನ್ನ ಮಂದಿ ಮುಂದೆ ಹೇಳ್ಕೊಂತ ಅಡ್ಡಾಡಿದೆ ಅಂದ್ರೆ ಯಾರು ಹಚ್ಕೊಳ್ಳೋದಿಲ್ಲ ನನಗ.
ಹಂಗಂದ್ರೆ
ಹಿಂಗಾಗಿ ಅಂಜವಲ್ರು ನೀ ಇದು ಪೇಷಂಟ್ ಐತೆ ಪೇಷಂಟ್ ಐತೆ. ನಡಿ ಮೊದಲ ಕೂಳ್ ತಿನ್ನೋನು ಹುಚ್ಚು ನನ್ನ ಮಗನ.
ಆಯ್ತ ಆಯ್ತು ಆಯ್ತು ಆಯ್ತು, ಬರ್ ಬರ್ ಬರ್.
ರೀ ರೀ,
ಯಾಕ ಏನಾಯ್ತು?
ಅವ ಅದನಲ್ಲ ಅವ ರೋಡಿ ಕುಂದಿರ್ತಾನಲ್ಲ ಅವ ಪಟ್ಗ ಸುತ್ಕೊಂಡು ಊರ್ ಸಾವ್ಕಾರ, ನನಗ್ ಬಾಯಿಗ್ ಬಂದಂಗ ಬೈದ್ ಕಳ್ಸ್ಯಾರ ನೋಡ್ರಿ.
ಯಾವ ಯಾ ಹಾ ಹಾ ಹಾ,
ಅವನ್ ಜೊತೆಯಲ್ಲಿ ಇನ್ನೊಬ್ಬ ಇರ್ತಾನಲ್ಲ ರೈಟ್ ಹ್ಯಾಂಡ್ ಅಂತ, ಅವ್ರಿಬ್ರೇ ಬಾಯಿಗ್ ಬಂದಂಗ ಮಾತಾಡಿ ಬೈದ್ ಕಳ್ಸ್ಯಾರ್ರಿ ನನಗ.
ಅವ್ರಿಬ್ರು ಕೂಡ ನಿನಗ ಆ ಮಗನ ಸೊಕ್ಕ ಭಾಳ ಆಗೈತೆ ಊರಾಗ.
ಹ್ಮ್.
ನಡಿ, ಆ ಮಗನ ಸೊಕ್ಕ ಮುರಿತೀನಿ ಇವತ್ತು.
ಇಲ್ಲೇ ಕೂತಿದ್ರನ ಅವ್ರ?
ಇಲ್ಲೇ ಕುಂತಿದ್ರು.
ಒಬ್ರು ಕಾಣವಲ್ರಲ್ಲ. ಎಲ್ಲಿ ನಿನಗ ಅಂಜು, ನೀ ಏನ್ರ ಅಂದೇನ ಅವ್ರಿಗೆ?
ನಾನು ಏನು ಅಂದಿಲ್ಲ.
ಹಾ, ಅದೇ ಅಂತೀನ, ನೀ ಯಾರಿಗೆ ಸರ್ದು ಕುಂದ್ರ ಅಲ್ಲಾರ್ದಕ್ಕೆ. ಸಾವ್ಕಾರ, ಏ ಸಾವ್ಕಾರ, ಏ ಸಾವ್ಕಾರ, ನಾನು ಎಲ್ಲಿ ಒಳಗ?
ಏ ಯಾವಲೆ ಅವ ಒಬ್ನ ಬರ್ತಾನಂದ್ರ ಇನ್ನೊಬ್ಬ ಅಕ್ಕಿನೂ ಇಬ್ರು. ಅಯ್ಯಯ್ಯೋ ಸಾವ್ಕಾರ, ಸಾವ್ಕಾರ ಬರ್ರಿ ಬರ್ರಿ.
ಯಾಕಲೇ ಏನಾತು?
ಗಾತಾತ್ರಿ ಗಾತಾತ್ರಿ.
ಏನಾತು?
ಅಯ್ಯೋ ಆಗ್ಲಕ್ಕಿಗೆ ಬೈದಿದ್ವಲ್ಲ, ಆಕಿ ಒಬ್ಬೇಕಿನ ಬಂದಿಲ್ಲ, ಜೊತೆಗೆ ಗಂಡನ ಕರ್ಕೊಂಡ್ ಬಂದಾಳ್ರಿ.
ಹಾ ಹಾ, ಅದಕ್ಕೆ ನಾ ಏನ್ ಮಾಡ್ಲಿ? ನಿನಗ ಮೊದಲ ಹೇಳಿದ್ನಿಲ್ಲ, ನಿಮ್ಮ ಅವನು ಹೆಣ್ಮಕ್ಳನ್ನು ಕೆಣಕ್ ಬ್ಯಾಡಲೆ ಕೆಣಕ್ ಬ್ಯಾಡಲೆ ಅಂದ್ರ ಆಕಿ ಕೊಡ ತಗೊಂಡ್ ಹೋಗಾಕಿನ ಕೆಣಕಿದಿ.
ಅವ
ಈಗಿದ್ರೆ ಸಾಕಾರ ಸಾಕಾರ ಅಂತ ಬಂದಿದಿ. ನಿಂದು ಒಯ್ಕೊಳ್ಳ ನೀನ ಬಗೆಹರಿಸಪ್ಪ.
ಹಂಗ ಅನ್ನಕ ಏ ನಿಮ್ ಕಾಲಿಗೆ ಬೀಳ್ತೇನ್ರಿ, ನಾನು ಒಬ್ಬಕ್ಕೆ ಇದ್ರ ಬಗೆ ಹರಿಸ್ತಿದ್ದೆ, ಅದ್ರ ಜೊತೆ ಗಂಡನ್ ಕರ್ಕೊಂಡ್ ಬಂದಾಳಲ್ಲ, ಕೈ ಕಾಲೆಲ್ಲ ತರ ತರ ನಡಕತ್ತಾವ. ಸ್ವಲ್ಪ ನೀವು ಬರಲ್ಲ, ಹಂಗ ಮಾಡ್ಬೇಡ, ಬರಲ್ಲ.
ತಡಿ ತಡಿ, ಪೊಸಿಷನ್ ತಗೊಂತೀನಿ.
ಯಾಕ? ಹಾ ಮತ್ತ
ಹಂಗ ಬಂದ್ರೆ ಹಂಗ? ಹಾ ಹಾ, ನಗಬ್ಯಾಡು ನಿನ್ನ ಅವನ. ಯಾಕೋ ಅಣಿಮ್ಯ ಹಿಂಗ ಬಂದಿಯಲ್ಲ, ರೊಕ್ಕ ಗಿಕ್ಕ ಬೇಕಾಗಿದ್ದು ಅನು?
ಹಾ ಸುಮ್ಮನೆ ನಿಂದ್ರಬೇಡ್ರಿ, ಏನ್ರ ಬೇಕಾದ್ರ ಕೇಳ್ರಿ. ಹಿಂಗ್ಯಾಕಲ್ಲಿ ಬೇಡ್ಕೊಳ್ಳೋರ್ ಮನಿ ಮುಂದ್ ಬಂದ್ ನಿಂತಂಗ ಆಗೈತಲ್ಲ. ಏನ್ರ ಬೇಕಾದ್ರ ಕೇಳ್ರಿ. ನಮ್ ಸಾವ್ಕಾರ ಕೊಡದ್ರಾಗ ಎತ್ತಿದ ಕಾಲು, ಛೀ ಎತ್ತಿದ ಕೈ.
ಬೇಡ್ಕೊಳಕ್ ಬಂದಿಲ್ಲೋ ಏ ಹುಳ್ಳ ನುಚ್ಚಿನಂತವನ. ನಾವ ಕೈಲಿ ಆದಷ್ಟು ಕೊಟ್ಟು ಹೋಗ್ಬೇಕಂತ ಬಂದೆವು. ಸೊಕ್ಕನ ಮಕ್ಕಳ್ರಿ ಊರಾಗ ನಿಮ್ಗ. ಇರ್ಲಿ ಸಾವ್ಕಾರ ಅದಾನತ್ತ ಮರ್ಯಾದೆ ಕೊಟ್ರ ಹೋಗೋ ಬರೋ ಹೆಣ್ಮಕ್ಳನ್ನೆಲ್ಲಾ ಕೆನಕಾಕತ್ತಿರತ್ತ. ನರನ ಕಟ್ಟಕ್ಕವ್ ನರ. ಸಾವ್ಕಾರ ತಿಳಿತದಿಲ್ಲ, ವಯಸ್ಸಾಗ್ಯದ. ಮೊದಲ ಬಾಯಿ ಸತ್ ಹೆಣ್ಮಗಳ ನಾನು ಹೆಂಡತಿ ಮನ್ಯಾಗ ಅಟ್ಟಾಲ ಹೊರಗ ಸಹಿತ ಯಾರಿಗೂ ಸರ್ದ ಕುಂದ್ರ ಅನ್ನಂಗಿಲ್ಲ. ಅಂತಕೀಗ ಬಾಯಿಗೆ ಬಂದಂಗ ಮಾತಾಡ್ರಿ ಅಲ್ಲೋ ಇಬ್ರು ಕೂಡಿ, ಕಡಿತದ ಸಣ್ಣಗೆ.
ಏ ನಿನ್ನ ಹೆಂಡತಿ ಸಂಭಾವಿತ ಅಪ್ಪ, ಏನ್ ಮಾತಾಡ್ತೀವ ಹನುಮಂತಣ್ಣ? ಇನ್ನೇನ್ ಸಾವ್ಕಾರ ಮುಂದ್ ತಾವೇ ಸಡ್ ಹೊಡೆದ್ ಹೋಗ್ಯಾಳ ಅಂತದ್ ನಿನ್ನ ಹೆಂಡತಿ ಸಂಭಾವಿತ. ಏನ್ರಿ ಸಾವ್ಕಾರ, ನೀವರ್ ಸ್ವಲ್ಪ ಹೆದರ್ಸ್ರಿ ಆಕಿಗೆ.
ಲೇ, ಹೆಣ್ಮಕ್ಳ ಜೋಡಿ ಮಾತಾಡಂಗಿಲ್ಲ ಅಂತೇಳಿ ಎಷ್ಟು ಸಲ ರೀ ಹೇಳ ನಿನಗ?
ಈಗ ಬೇಡ, ಆಕಿ ಗಂಡ ಬಂದನ್ಲ, ಗಂಡನ್ ಜೋಡಿ ಮಾತಾಡ್ರಿ, ಹೆಂಗಸ್ರನ್ನ ಸೈಡಿಗೆ ಇಟ್ಬಿಡ್ರಿ,
ನೀ ಏನಾರ ಮಾಡ್ಬೇಕಂತ ಮಾಡಿಲ್ಲ ನೀ.
ಮರ್ಯಾದೆ ಉಳಿಸ್ರಿ, ಹಂಗ ಮಾಡ್ಬ್ಯಾಡ್ರಿ.
ಏನಲೇ ಹಣಿಮ್ಯ, ಆ ಹೆಣ್ಮಕ್ಳ ಮೇಲ್ಗಟ್ಟಿ ಬಂದಿ ಆ ಮಗನ ಏನಂದಿಲ್ಲ, ನರ ಕಟ್ ಮಾಡ್ತೀನಿ ಅಂತಿದಿ, ಇದ್ರ ಕಟ್ ಮಾಡಿ ಮಗನ.
ಹಾ
ಯಾವಾಗೋ ಆಪರೇಷನ್ ಆಗಿ ನಂದು ನರ ಕಿತ್ಕೊಂಡು ಹೋಗ್ಯಾರ ಮಗನ.
ಅಂದ್ರ ನಿಮ್ದು ಅದ ಇಲ್ಲನ್ರಿ,
ಅದಕ್ಕಂತೇಳ ನೀನು 2 ದಿನ ಬಿಟ್ಟಿದ್ನಲ್ಲ. ಏ ನಿನ್ನ ಅವನ ಸುಮಾರ ನಿಂದಿರ್ಲಿ, ಸಾಂಟ್ ಇರ್ಲಾರ್ದವನ.
ತಪ್ಪಾತ್ ಬಿಡ್ರಿ.
ಏ ಏನ್ ಮಾತಾಡ್ತೀರಿ, ಏನ್ ಮಾತಾಡ್ತೀರಿ? ನನ್ನ ಹೆಂಡತಿ ಸಡ್ಡು ಹೊಡಿತಾಳ? 10 ವರ್ಷ ಆಯ್ತು ನಾವ್ ಇಬ್ರು ಲಗ್ನ ಆಗಿ, ಒಂದಿನ ನಾನು ಮುಂದೆ ಸಡ್ಡು ಹೊಡೆದಿಲ್ಲ. ಅಲ್ರಿ, ನಿಮ್ಗೆ ಎರಡು ಏನ್ ಮಾತಾಡ್ರಿ ಏನ್ ಬಿಟ್ಟಿರೋ ನನಗ್ ಗೊತ್ತಿಲ್ಲ. ನನ್ನ ಹೆಂಡತಿ ಕೊಡತ್ ಒಂದ್ ಬರ್ಬೇಕಾರ ಗಳ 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 ಅಳ್ಕೋತ ಬಂದಾಳ. ನಾನು ಕೂಡ 10 ವರ್ಷ ಸಂಸಾರ ಮಾಡ್ಯಾರ, ಮನ್ಯಾಗ ಒಂದ್ ದಿವ್ಸ ಅಳ್ಸಿಲ್ಲ, ಆಕಿ ಕಣ್ಣಾಗ ನೀರ್ ತರ್ಸಿಲ್ಲ. ಏನ್ ತಿಳಿತದ ಇಲ್ಲ ನಿಮ್ಗೆ? ಬುದ್ಧಿ ಎಲ್ಲಿಟ್ರಿ? ಇದ ಲಾಸ್ಟ್, ಇದ ಫಸ್ಟ್ ನೋಡ್ರಿ ಸಾವ್ಕಾರ. ಇನ್ನೊಂದ್ ಸಲ ಹೆಣ್ಣು ಮಕ್ಕಳಿಗೆ, ನಾನು ಹೆಂಡತಿ ಗಟ್ಟೆ ಅಲ್ಲ, ಬ್ಯಾರೆ ಹೆಣ್ಣು ಮಕ್ಕಳಿಗೆ ನೀ ಏನಾರೇ ಅಂದ್ರಿ, ಬರೇ ಹೆಣ್ಣು ಮಕ್ಕಳದ ಗುಂಪು ತಂದ ನಿನ್ನ ನಿನ್ನ ಬಂಟನ್ನ, ಏ ಏನ್ ನೋಡಕತ್ತಿ, ಇಬ್ಬರನ್ನ ಕೂಡಿ ಹೆಣ್ಣು ಮಕ್ಕಳ ಹೊಡೆದು ಕೊಲ್ತಾರ ನಿಮ್ನ. ಹೆಣ್ಣು ಮಕ್ಕಳ ಊರಿಗೆ ಮಿಕ್ಕಿರಿ, ಇನ್ನರ ಇದ್ರ ಸುಧಾರಾಸ್ರಿ. ನಡಿ ನಡಿ, ಇಂಥ ಕಿರಿಕಿರಿ ನನ್ನ ಮಕ್ಕಳು ಕೂಡ ಏನ್ ನಿಂದ್ರದೈತಿ.
ಇವ ನೋಡ್ರಿ, ಇವ ನನಗ್ ಕೊಡಕ ತೂತ್ ಹಾಕ್ತೀನಿ ಅಂತಾನ.
ತೂತ್ ಹಾಕ್ತೀನಂದನ ಅವ ಏನು ತೂತ್ ಹಾಕ್ತಾನ?
ಹಾ.
ಮನ್ಯಾಗಿದ್ದ ಕೊಡಗಳಿಗೆ ತೂತ್ ಹಾಕಿಲ್ಲ, ಇನ್ನಿನ್ನ ಕೊಡಕ್ಕೆ ಏನ್ ತೂತ್ ಹಾಕ್ತಾನ? ನಡಿ.
ಎಷ್ಟು ತಿಂಡಿಲೆ ಇವ ಮಾತಾಡಿ ಹೋಗ್ಯಾನಂತಂದ್ರ ಇವನು ಬಿಡುದು ಬ್ಯಾಡಲೆ.
ಹೌದ್ರಿ.
ಅವನ ಇವ ನನಗ ತಿಂಡಿಲೆ ಮಾತಾಡ್ಯಾನಂದ್ರ ಗೌಡನ ಊರನ್ನ ಎದುರಿಸಿದ ಮಗನ.
ಹಾ ಹೌದು.
ಅದಕ್ಕ ನೀ ಹೋಗ್ಲೆ, 2 ದಿನ ಹೋಗಿದ್ಯಲ್ಲ ಅಲ್ಲೇ ಹೋಗ್ಬಿಡು ನೀ.
ಮತ್ತ ನೀವೆಲ್ಲಿ ಹೋಕ್ಕಿರಿ?
ಜಿಮ್ಮಿಗೆ ತಯಾರಿ 4 ದಿನ.
ಇನ್ನೊಂದ್ ಅರ್ಧ ತಾಸ್ ಕುಂತ ಹೋಗಿದ್ವಲ್ಲ.
ಎಲ್ಲಿದ್ರೆ ಕಾಲ್ ಮಾರ್ಲೆ ಹೊಡ್ಸಬೇಕಂತೇನು?
ಅದ.
ನಿನಗೆ ಎಷ್ಟು ಸಲ ಹೇಳಿನ, ಬಡ್ಕೊಂಡು ಹೇಳಿ ನಿನಗೆ, ಈ ಓನ್ಯಾಗ ಹೋಗ್ಬೇಡ ನೀರಿಗೆ. ಅವನವನು ರೋಡ್ ದಂಡಿಗೆ ಮನಿ ಅವ, ಇಲ್ಲಿ ಕೂತ ಟಾಟಾ ಎಬ್ಸವನೇ ಅವ. ಇನ್ ಮುಂದೆ ಈ ಕಡೆ ಹೋಗ್ಬೇಡ, ಈ ಕಡೆ ಹೋಗಲ್ಲಿ ಟಾಕಿ ತುಂಬ ಚೆಲ್ತಿರ್ತದ. ನಿನಗೆ ಎಷ್ಟ್ ಹತ್ತವು ಎಲ್ಲ ಕೂಡ ನಾ ಕೊಡ ನೀರು. ಇನ್ನು ಅದನ್ನು ತರಬೇಡ, ನೀರು ನಾನೇ ತುಂಬ್ತೀನಿ ಮನ್ಯಾಗಿನ್ನ ಕಿರಿ.
ಇಲ್ರಿ, ನಾನ್ ನಾಳೆಲಿಂದ ಆ ಕಡೆ ಹೋಗ್ತೀನಿ.
ಯಾಕಪ್ಪ ಎಲ್ಲಿ ಹೋಗಿದ್ರು ಗಂಡ ಹೆಂಡತಿ ಕೂಡಿ?
ಏ ಏ ಇಲ್ರಿ ಅಣ್ಣವ್ರ, ನೋಡು ದರಿದ್ರ ನನ್ನ ಮಗ ಅದನಲ್ಲ, ಸಾವ್ಕಾರ ಅನ್ಸ್ಕೊಂಡವ.
ಹಾ ಹಾ,
ನಾನು ಹೆಂಡ್ತಿ ನೀರಿಗೆ ಹೋದಾಗ ಬಾಯಿಗೆ ಬಂದಂಗ ಮಾತಾಡಿರತ್ರಿ ಇಬ್ರು ಕೂಡಿ.
ನಿನ್ನ ಹೆಂಡತಿಗೆ ಮಾತಾಡ್ದ?
ಹಾ ರೀ, ಅದಕ್ಕ ಹೋಗಿ ನೆಚ್ಚಳಿಗೆ ತೊಳೆದು ಬಂದಿನ್ರಿ ಅವನ.
ಹಾ, ಚಂದ ಮಾತಾಡಿ ಬಂದೆ ನೋಡ್ದಮ್ಮ.
ಹಾ, ಇನ್ನೊಂದ್ಸಲ ಏನಾರ ಕೈ ಅಂದಿ ಬರೇ ಹೆಣ್ಮಕ್ಳು ಗುಂಪು ಕಟ್ಟಿಸಿ ಹೊಡಸ್ತಾನ ಅಂತ ಹೇಳಿ ನಾವು.
ಹಂಗ ಮಾಡೋನಲ್ಲ.
ಹಾ ರೀ,
ಇನ್ನೊಂದ್ಸಲ ಏನಾರ ನಿನ್ನ ಕೆಣಕಿದಾವಿ ಬಂದು ನಿನ್ನ ಗಂಡನ ಹೇಳು. ಏ ತಮ್ಮ, ನೀ ಬಂದು ನಾನು ಹೇಳು, ಊರಾನ್ ಜನರಿಗೆ ಕೂಡ್ಸಿ ಮಗನ ಮೆತ್ತಗ ಮಾಡ್ತೇಗೇನು.
ನಾ ಹೇಳ್ತೀನಿ ರೀ, ಅಷ್ಟ ಮಾಡೋಣ್ರಿ ನಾ.
ಹಾ, ಹೋಗ್ರಿ ಮನೆಗೆ.
ಹ್ಞೂ ರೀ.
ಹಾ.